ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Veena ಹೇಮತ್ಕರ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇದೆ ಅಂದರೆ ರಸಮ್ಮು ಹಾಗೆಯೇ ನಮ್ಮ ಬೆಣ್ಣೆ ಕೃಷ್ಣ ಅಮ್ಮ ಒಂದು ಟಿಪ್ಸ್ ಹೇಳಿದರು, ಅದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಮೊದಲಿಗೆ ರಸಂಗೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾನಿಲ್ಲಿ ರೆಡಿ ಮಾಡಿದ್ದೀನಿ. ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ನೆನೆಸಿಕ್ಕಿದ್ದೀನಿ. 1 ಸ್ಪೂನ್ ಮೆಣಸು, 1 ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಣಮೆಣಸಿನ್ಕಾಯಿ 2, ಬೆಳ್ಳುಳ್ಳಿ 1, ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಅಂತ ಮಾಡೋಣ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಬನ್ನಿ ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲ ಹಾಕೋಣ. ಮಿಕ್ಸಿ ಜಾರಲ್ಲಿ ಯಾವುದಪ್ಪ ಎಲ್ಲ ಐಟಮ್ ಹಾಕ್ಕೊಬೇಕು ಅಂದರೆ ನಾನು ತೋರಿಸ್ತಾ ಇದ್ದೀನಿ. ಇದು ನನ್ನ ಅಮ್ಮನ ರೆಸಿಪಿಯಾಗಿದೆ. ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ. ಇದು ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಮಾಡಿ ನೋಡಿ. ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿ ಕುಡೀರಿ, ಶೀತಕ್ಕೆ ಒಳ್ಳೆಯದು. ಹಾಗೆ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ರುಚಿ ಕೊಡುತ್ತೆ, ಅದಕ್ಕೆ ಒಗ್ಗರಣೆಗೂ ಹಾಗೆ ಮಿಕ್ಸಿಗೂ ಸಹ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ 2 ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕಿಬಿಟ್ಟು ರುಬ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಒಗ್ಗರಣೆಯಲ್ಲಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊತಾ ಇದ್ದೀನಿ. ಇದಾದ ನಂತರ ಮಸಾಲೆ ಹಾಕಿಬಿಟ್ಟು ನಾವು ಸ್ವಲ್ಪ ಫ್ರೈ ಮಾಡೋದ್ರಿಂದ ಅದರಲ್ಲಿರುವ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡಿಟ್ಕೊಂಬಿಟ್ಟಿದ್ದೀನಿ. ಅದನ್ನು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಕಾಲ ಸ್ವಲ್ಪ ಕುದಿಸಿಬಿಟ್ಟು ಆಮೇಲೆ ನೀರನ್ನು ಹಾಕೋದ್ರಿಂದ ನಮ್ಮ ಅದರಲ್ಲಿರುವ ಹಸಿ ವಾಸನೆ ಎಲ್ಲ ಹೋಗಿಬಿಟ್ಟು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಾನು 2 ದೊಡ್ಡ ಗ್ಲಾಸ್ ನೀರನ್ನು ತಗೊತಾ ಇದ್ದೀನಿ.
ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಹಾಗೆ ಕುದೀತಾ ಇದೆ ನಮ್ಮ ರಸಂ. ಹೀಗೆ ಕುದ್ದ ನಂತರ ನಮ್ಮ ರಸಂ ರೆಡಿ ಆಗ್ತಾಯಿದೆ ಸರ್ವ್ ಮಾಡಲಿಕ್ಕೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒನ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಬಿಸಿ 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 ಇರುವಾಗಲೇ ಇದನ್ನು ಸರ್ವ್ ಮಾಡಿ. ಹಾಗೆ ನೋಡಿ, ನಮ್ಮ ರಸಂ ರೆಡಿ. ಹಾಗೆಯೇ ನಮ್ಮ ಬೆಣ್ಣೆ ಕೃಷ್ಣ ಅಮ್ಮ ಒಂದು ಟಿಪ್ಸ್ ಹೇಳಿದರು. ಅದು ಒಂದು ಹೊಸ ಬಟ್ಲು, ಜಾಮೂನ್ ಬಟ್ಲನ್ನು ತೊಗೊಂಬಂದಿದ್ದೆ. ಅದನ್ನು ಸ್ಟಿಕ್ಕರ್ಸ್ ಹೇಗೆ ತೆಗೆಯೋದು ಅಂತ ನಮ್ಮ ಬೆಣ್ಣೆ ಕೃಷ್ಣ ಅಮ್ಮ ನನಗೆ, ನಾನು ನೋಡಿದ್ದೆ ಅವರ ವಿಡಿಯೋನು. ಅದಕ್ಕೆ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಬಟ್ಲು ಇರುತ್ತಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಬಿಸಿ ಮಾಡಿಬಿಟ್ಟು ಸ್ಟಿಕ್ಕರ್ ತೆಗೆದ್ರೆ ಅದರಲ್ಲಿ ಒಂಚೂರು ಸ್ಟಿಕ್ಕರ್ಸ್ ಉಳಿಯಲ್ಲ. ಆದರೆ ಆ ಗಮ್ ಇರುತ್ತಲ್ವ, ಆ ಗಮ್ಮನ್ನ ನಾವು ತೊಳ್ಕೊಬೋದು. ಆಮೇಲೆ ನೋಡಿ, ಈ ಥರ ಬಿಸಿ ಇರುತ್ತಲ್ವ, ಅದಕ್ಕೆ ನಾನು ಸ್ಪೂನನ್ನು ತೊಗೊಂಡ್ಬಿಟ್ಟು ಈ ಥರ ತೆಗ್ದಿದ್ದೀನಿ. ತುಂಬ ಚೆನ್ನಾಗಿ ಒಂಚೂರು ಉಳ್ಕೊಂಡಿಲ್ಲ. ಆದರೆ ಗಮ್ ಇರುತ್ತಲ್ವ, ಅದನ್ನು ನಾವು ತೊಳೆದ್ಬಿಟ್ರೆ ಆಯಿತು. Thank you so much ಎಲ್ರಿಗೂ ನೋಡಿದ್ದಕ್ಕೆ.